ಹೊನ್ನಾವರದ ಸರ್ಪಿ ಸಭಾಭವನದಲ್ಲಿ ಸರ್ಪಿ ಸಮಾಜ ಸೇವೆ ಸಂಸ್ಥೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬ್ರಹ್ಮಕುಮಾರಿ ಉಷಾ ಆಗಮಿಸಿದರು. ಕಾರ್ಯಕ್ರಮವನ್ನು ಇಲೋಮಿನಾ ಫರ್ನಾಂಡಿಸ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಸಂಸ್ಥೆಯ ನಿರ್ದೇಶಕರಾದ ನನ್ಸಿ ಫರ್ನಾಂಡಿಸ್ ಹಾಗೂ ಪಾವಡ್ ವಿಶೇಷ ಶಾಲೆಯ ಲಾವಿಯಾ ಗೋನ್ಸಾಲ್ವಿಸ್, ಸಂಸ್ಥೆಯ ಸಂಯೋಜಕರಾದ ಬ್ರೆಜಿಲ್ ಹಾಗೂ ಮಹಿಳಾ ಸಂಘದ ಎಲ್ಲ ಅಧ್ಯಕ್ಷರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಈ ಸಂಘದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸೇವೆಯಲ್ಲಿದ್ದ ಹಿರಿಯರಾದ ಉಮಾ ಈಶ್ವರ್ ಮೇಸ್ತಾ ಕೆಳಗಿನಪಾಳ್ಯ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಭಾಗವಹಿಸಿದ ಎಲ್ಲ ಮಹಿಳೆಯರಿಗೆ ವಿವಿಧ ಮನರಂಜನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Nudisiri news desk, Honnavar.